Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಉತ್ತರ ಕನ್ನಡದಲ್ಲಿ ಸಂಭ್ರಮದಲ್ಲಿಯೇ ಗಣೇಶ ಹಬ್ಬದ ಆಚರಣೆ ನಡೆದಿದೆ. ಕೋವಿಡ್ ಸೋಂಕಿನ ಪ್ರಮಾಣ ತುಸು ಕಡಿಮೆ ಇರುವ ಕಾರಣ ಆತಂಕ ಬದಿಗಿರಿಸಿದ ಭಕ್ತರು ಭಯವಿಲ್ಲದೆ ಗಣಪನಿಗೆ ಕೈ ಮುಗಿದಿದ್ದಾರೆ. ಗಣೇಶನ ಹಬ್ಬಕ್ಕೆ ಸರ್ಕಾರದ ಹತ್ತಾರು ನಿಬಂಧನೆಗಳಿದ್ರೂ ಅದೆಲ್ಲದರಿಂದ ಬಂಧಮುಕ್ತರಾದಂತೆ ಜನ ಚೌತಿ ಹಬ್ಬದಲ್ಲಿ ಸಂಭ್ರಮಿಸುತ್ತಿದ್ದಾರೆ. ಜಿಲ್ಲೆಯಲ್ಲಿ ಸಾರ್ವಜನಿಕ ಗಣೇಶ ಪ್ರತಿಷ್ಠಾಪನೆ ಮಾಡಿ ಎಲ್ಲೆಲ್ಲಿ ಪೂಜಿಸಲಾಗುತ್ತಿದೆ ಎನ್ನುವುದನ್ನ ನೋಡೋಣ ಬನ್ನಿ. ಪುರಾಣ ಪ್ರಸಿದ್ಧ ಗೋಕರ್ಣ ಕ್ಷೇತ್ರದಲ್ಲಿ ಗಣೇಶ ಚತುರ್ಥಿ ಹಬ್ಬವನ್ನ ಸಂಭ್ರಮದಿಂದ ಆಚರಿಸಲಾಯಿತು. ಇಲ್ಲಿನ ಮಹಾಗಣಪತಿ ದೇವಾಲಯದಲ್ಲಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪೂಜೆ ದರ್ಶನವನ್ನ ಪಡೆದರು. ಈ ಭಾಗದ ಸುತ್ತಮುತ್ತಲಿನ ಊರಿನವರು ಪ್ರಥಮ ಪೂಜಿತ ಗಣೇಶನಿಗೆ ಮನೆಯಿಂದ ವಿವಿಧ ಭಕ್ಷ್ಯಗಳನ್ನ ತಯಾರಿಸಿ ತಂದು ನೈವೇದ್ಯ ಮಾಡುವುದು ವಾಡಿಕೆಯಾಗಿದ್ದು, ಅದರಂತೆ ಪೂಜಾ ಕೈಂಕರ್ಯಗಳು ನೆರವೇರಿತು. ದೇವಾಲಯದಲ್ಲಿ ಮುಂಜಾನೆಯಿಂದ ವಿವಿಧ ಧಾರ್ಮಿಕ ಕೈಂಕರ್ಯಗಳು ನೆರವೇರಿತು. ನಂತರ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಕೋಟಿತೀರ್ಥದ ಪಟ್ಟೆ ವಿನಾಯಕ, ರಥಬೀದಿಯಲ್ಲಿರುವ ವನವಿನಾಯಕ, ತಾರಮಕ್ಕಿಯಲ್ಲಿರುವ ಕೇತ ವಿನಾಯಕ ದೇವಾಲಯದಲ್ಲೂ ಭಕ್ತರು ದೇವರ ದರ್ಶನ ಪಡೆದು ಪುನೀತರಾದರು. ಗೋಕರ್ಣದ ಪ್ರತಿ ಮನೆಯಲ್ಲೂ ತಳಿರು ತೋರಣಗಳಿಂದ ಶೃಂಗರಿಸಿ ಭಕ್ತರು ಗಣೇಶ ಆರಾಧನೆಯಲ್ಲಿ ತೊಡಗಿದ್ದು, ಹಲವು ಮನೆಗಳಲ್ಲಿ ಗಣೇಶನ ಮೂರ್ತಿ ತಂದು ಪ್ರತಿಷ್ಠಾಪಿಸಿ ಪೂಜೆಯನ್ನ ನೆರವೇರಿಸಿದ್ರು. ಕೋವಿಡ್ ವಿಷಮ ಸ್ಥಿತಿಯಲ್ಲೂ ಜನರು ಸಾಂಪ್ರದಾಯಿಕ ಹಬ್ಬದ ಆಚರಣೆಯನ್ನ ಸಡಗರದಿಂದ ಆಚರಿಸಿದ್ರು. ಇನ್ನು ಅಂಕೋಲಾ ತಾಲೂಕಿನ ಕಲ್ಲೇಶ್ವರದ ಕೆಳಗಿನ ಕೇರಿಯ ಗೋಪಾಲಕೃಷ್ಣ ಭಟ್ಟರ ಮನೆಯಲ್ಲಿ ರಾಘವೇಂದ್ರ ಹೆಗಡೆಯವರು ಗಣೇಶ ಚತುರ್ಥಿಯಂದು ಪರಿಸರ ಸ್ನೇಹಿ ಮಂಟಪವನ್ನ ನಿರ್ಮಿಸಿ ಗಮನ ಸೆಳೆದಿದ್ದಾರೆ. ಇಂದಿನ ಆಧುನಿಕ ಯುಗದಲ್ಲಿ ಯಾವುದೇ ರೀತಿಯ ಮಂಟಪಗಳನ್ನ ಮಾಡುವಾಗ ಪ್ಲಾಸ್ಟಿಕ್ಗಳು, ವಿವಿಧ ಬಗೆಯ ಬಣ್ಣದ ಕಾಗದಗಳು ಹಾಗೂ ಪರಿಸರದಲ್ಲಿ ಕರಗದಿರುವಂತಹ ವಸ್ತುಗಳನ್ನ ಬಳಸಿ ಮಂಟಪಗಳನ್ನ ನಿರ್ಮಾಣ ಮಾಡುವುದನ್ನ ಹಲವಾರು ಕಡೆಗಳಲ್ಲಿ ನೋಡುತ್ತಿರುತ್ತೇವೆ. ಪ್ಲಾಸ್ಟಿಕ್ ಅಲಂಕಾರಿಕ ವಸ್ತುಗಳು ಪರಿಸರಕ್ಕೆ ತುಂಬಾ ಹಾನಿಕಾರಕ ಕೂಡ. ಆದ್ರೆ ಕಲ್ಲೇಶ್ವರದಲ್ಲಿ ಬಾಳೆಗಿಡ, ಬಾಳೆಯ ದಿಂಡು, ಬಾಳೆ ಎಲೆ, ಮಾವಿನ ಎಲೆ, ಅಲಂಕಾರಿಕ ಹೂವಿನ ಗಿಡಗಳನ್ನ ಬಳಸಿ ಮಂಟಪ ನಿರ್ಮಿಸಿದ್ದು ಪರಿಸರ ಸ್ನೇಹಿ ತತ್ವಕ್ಕೆ ಪೂರಕವಾಗಿತ್ತು. ಈ ರೀತಿಯ ನೈಸರ್ಗಿಕ ಲಭ್ಯವಿರುವ ವಸ್ತುಗಳನ್ನ ಬಳಸಿ ಮಂಟಪಗಳನ್ನ ನಿರ್ಮಾಣ ಮಾಡೋದ್ರಿಂದ ಹಾಗೂ ಆದಷ್ಟು ಪಟಾಕಿಗಳು, ಪ್ಲಾಸ್ಟಿಕ್ಗಳನ್ನ ಬಳಸದೆ ಹಬ್ಬಗಳನ್ನ ಆಚರಿಸೋದ್ರಿಂದ ಪರಿಸರವನ್ನ ರಕ್ಷಿಸೋದ್ರ ಜೊತೆಗೆ ಹಣದ ಮಿತವ್ಯಯವೂ ಇದರಿಂದ ಸಾಧ್ಯವಾಗುತ್ತದೆ. ಇನ್ನು ಕಾರವಾರದಲ್ಲಿ ಈ ಬಾರಿ ಸರಳ ಗಣೇಶೋತ್ಸವ ಆಚರಣೆಗೆ ಮೊರೆ ಹೋದ ಜನರು ಪರಿಸರ ಸ್ನೇಹಿ ಗಣಪನ ಪೂಜಿಸಿ ಸಂಭ್ರಮಿಸುತ್ತಿದ್ದಾರೆ. ಸರ್ಕಾರದ ಕೋವಿಡ್ ನಿಯಮಾವಳಿಯಂತೆ ಆಚರಣೆಗೆ ಮುಂದಾಗಿದ್ದು ಅಬ್ಬರದ ಗಣೇಶೋತ್ಸವಕ್ಕೆ ಬ್ರೇಕ್ ಹಾಕಿದ್ದಾರೆ. ನಗರದ ಆಟೋ ಸ್ಟ್ಯಾಂಡ್, ಮಾರುತಿ ಗಲ್ಲಿ, ಬಸ್ ನಿಲ್ದಾಣ, ಕೆಇಬಿ ಕಚೇರಿ, ಪೊಲೀಸ್ ಠಾಣೆ, ಕಾಜುಬಾಗ್, ಕೋಡಿಬಾಗ್ದಲ್ಲಿ 3ರಿಂದ 4 ಅಡಿ ಗಣಪತಿ ನಿರ್ಮಿಸಿ ಪೂಜಿಸಲಾಗ್ತಿದೆ. ಇನ್ನು ಮನೆಗಳಲ್ಲಿಯೂ ಗಣಪನ ಪೂಜೆ ವಿಜೃಂಭಣೆಯಿಂದ ನಡೆಯುತ್ತಿದ್ದು, ಗಣಪನ ಪ್ರತಿಷ್ಠಾಪಿಸಿದ ಬಹುತೇಕ ಎಲ್ಲರ ಮನೆಯಲ್ಲೂ 2 ದಿನಕ್ಕೆ ಸೀಮಿತಗೊಳಿಸಿದ್ದು, ಸಂಜೆಯ ಹೊತ್ತಿಗೆ ವಿಸರ್ಜನೆಗೆ ಸಿದ್ಧತೆ ನಡೆಸುತ್ತಿದ್ದಾರೆ. ದಾಂಡೇಲಿಯಲ್ಲೂ ಸಹ ಸರಳ ರೀತಿಯಲ್ಲಿ ಗಣೇಶೋತ್ಸವವನ್ನ ಆಚರಿಸಲಾಗ್ತಿದೆ. ಗಣೇಶ ಚತುರ್ಥಿ ಎಂದ್ರೆ ಸಾಕಷ್ಟು ವಿಶೇಷತೆಗಳಿರುತ್ತವೆ, ಅಷ್ಟೇ ಸಂಭ್ರಮ ಸಡಗರವೂ ಇರುತ್ತವೆ. ಆದರೆ ಕೊರೋನಾ ಕಾರಣದಿಂದಾಗಿ ಕಳೆದೆರಡು ವರ್ಷಗಳಿಂದ ಗಣೇಶೋತ್ಸವ ಕಳೆಗುಂದಿತ್ತು. ಈ ವರ್ಷ ಸರ್ಕಾರ ಕೆಲ ನಿರ್ಬಂಧ ವಿಧಿಸಿ 5 ದಿನಗಳ ಗಣೇಶೋತ್ಸವಕ್ಕೆ ಅವಕಾಶ ನೀಡಿರುವ ಹಿನ್ನೆಲೆಯಲ್ಲಿ ಸಾರ್ವಜನಿಕ ಗಣೇಶೋತ್ಸವಗಳು ಅತಿ ಸರಳ ರೀತಿಯಿಂದ ಆಚರಿಸಲ್ಪಟ್ಟಿವೆ. ಹಲವೆಡೆಯಂತೂ 2 ದಿನ ಪೂಜಿಸಿ ವಿಸರ್ಜಿಸುವ ನಿರ್ಧಾರವನ್ನ ಮಾಡಿದ್ದಾರೆ. ನಗರದ ಕಿತ್ತೂರು ಚೆನ್ನಮ್ಮ ವ್ಯಾಪಾರಸ್ಥರ ಗಣೇಶೋತ್ಸವ ಸೇರಿದಂತೆ ಹಲವೆಡೆ ಚತುರ್ಥಿಯ ದಿನವೇ ಗಣಹೋಮ ಹಾಗೂ ಇನ್ನಿತರ ವಿಶೇಷ ಪೂಜಾ ಕಾರ್ಯಗಳನ್ನ ಮಾಡಲಾಗಿದೆ. ದಾಂಡೇಲಿಯ ಹಲವು ಸಾರ್ವಜನಿಕ ಗಣೇಶೋತ್ಸವಗಳಲ್ಲಿ 10ರಿಂದ 12 ಅಡಿ ಎತ್ತರದ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪಿಸಲಾಗ್ತಿತ್ತು. ಆದರೆ ಈ ಬಾರಿ ಅತಿ ಚಿಕ್ಕ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಪೂಜಿಸಲಾಗ್ತಿದೆ. ಅನ್ನದಾನದಂತಹ ಕಾರ್ಯಕ್ರಮ ಕೈಬಿಡಲಾಗಿದೆ. ಅದ್ದೂರಿ ಪೆಂಡಾಲ್ ಕಾಣಿಸುತ್ತಿಲ್ಲ. ಮನೆಗಳಲ್ಲಿಯೂ ಸಹ ಅತ್ಯಂತ ಸರಳ ರೀತಿಯಲ್ಲಿ ಗಣೇಶ ಚತುರ್ಥಿ ಆಚರಿಸಲಾಗಿದ್ದು, ಅಂತಹ ವೈಭವ ಕಂಡುಬರಲಿಲ್ಲ. ಮನೆಯಲ್ಲಿ ಪೂಜಿಸಿದ ಗಣಪನನ್ನ ಹೆಚ್ಚಿನವರು ಎರಡನೇ ದಿನವೇ ವಿಸರ್ಜಿಸಲಿದ್ದಾರೆ. ಕೊರೋನಾ ಕಾರಣದಿಂದ ಗಣೇಶನ ಹಬ್ಬ ಸಂಪೂರ್ಣವಾಗಿ ಕಳೆ ಕಳೆದುಕೊಂಡಿದ್ದು, ಜನರು ಹಬ್ಬದ ಸಂಭ್ರಮವಿಲ್ಲದೆ ನಿರಾಶರಾಗಿದ್ದಾರೆ. ಇನ್ನು ಜಿಲ್ಲೆಯ ಯಲ್ಲಾಪುರ ನೂತನ ನಗರ, ಅಂಬೇಡ್ಕರ್ ನಗರ, ಉದ್ಯಮ ನಗರ, ಅರಣ್ಯ ಇಲಾಖೆ, ಕಾಳಮ್ಮ ನಗರ, ಕೊಂಡಮನೆ ರಸ್ತೆ, ಜಿಲ್ಲಾ ಪಂಚಾಯತ್ ಎಂಜಿನಿಯರಿಂಗ್ ಕಚೇರಿ, ತಟಗಾರ್ ಕ್ರಾಸ್, ತಿಲಕ್ ಚೌಕ, ದೇವಿ ಮೈದಾನ, ನಾಯ್ಕನಕೆರೆ, ಬಸ್ ರಸ್ತೆಯ ಕಟ್ಟಿಗೆ ಡಿಪೋ, ಮಂಜುನಾಥ ನಗರ, ರವೀಂದ್ರನಗರ ಸಭಾಭವನದಲ್ಲಿ ಹಾಗೂ ಬಾಲಕರಿಂದ ಪ್ರತಿಷ್ಠಾಪಿಸಿದ ಗಣಪ, ವಿನಾಯಕ ನಗರ, ಹೆಸ್ಕಾಂ ಕಚೇರಿ ಆವರಣದಲ್ಲಿ ಹಾಗೂ ಶಿರಸಿ ತಾಲೂಕಿನ ಗಣೇಶ ನಗರದ ಸಾರ್ವಜನಿಕ ಗಣಪ, ಜಿಲ್ಲಾ ಪಂಚಾಯತ್ ಎಂಜಿನಿಯರಿಂಗ್ ವಿಭಾಗದಲ್ಲಿ, ಮರಾಠಿ ಕೊಪ್ಪದಲ್ಲಿ, ಹೊನ್ನಾವರ ತಾಲೂಕಿನ ದೇವತೆ ಕೆರೆ ಸೇರಿದಂತೆ ನಾನಾ ಭಾಗದಲ್ಲಿ ಗಣಪನನ್ನ ಪ್ರತಿಷ್ಠಾಪಿಸಿ ಪೂಜಿಸಲಾಗ್ತಿದೆ. ಒಟ್ಟಿನಲ್ಲಿ ಜಿಲ್ಲೆಯಲ್ಲಿ ಗಣೇಶೋತ್ಸವ ಕೋವಿಡ್ ಹಿನ್ನೆಲೆಯಲ್ಲಿ ಕಳೆಗುಂದಿದ್ದು ಸಂಪ್ರದಾಯದಂತೆ ಪೂಜಿಸಿ ಆಚರಿಸಲಾಗ್ತಿದೆ. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.